ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತು ನಾನು ಭರಣಿ ನಕ್ಷತ್ರದ ಬಗ್ಗೆ ತಿಳಿಸ್ಕೊಡೋಣ ಅಂತ ಇದ್ದೀನಿ. ಯಾರೆಲ್ಲ ಭರಣಿ ನಕ್ಷತ್ರದವರಿದ್ದೀರಾ, ನಿಮ್ಮ ನಕ್ಷತ್ರದ ಬಗ್ಗೆ ಫುಲ್ ಡೀಟೈಲಾಗಿ ತಿಳ್ಕೊಬೋದು. ನೀವು ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಭರಣಿ ನಕ್ಷತ್ರದವರ ಗುಣಲಕ್ಷಣಗಳೇನು ಅಂತ. ಯಾರೆಲ್ಲ ಭರಣಿ ನಕ್ಷತ್ರದವರಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ, ಭರಣಿ ನಕ್ಷತ್ರದವರ ಗುಣ ಸ್ವಭಾವ ಏನು ಅಂತ ತಿಳ್ಕೊಳ್ಳೋಣ. ಹಾಗೆ ಆರೋಗ್ಯದ ಬಗ್ಗೆ, ಕುಟುಂಬದ ಬಗ್ಗೆ, ಅವರ ವೃತ್ತಿ ಜೀವನದ ಬಗ್ಗೆ ಯಾವೆಲ್ಲ ಮಾಹಿತಿಗಳಿದೆ ಅಂತ ತಿಳ್ಕೊಳ್ಳಿ. ಭರಣಿ ನಕ್ಷತ್ರವು 27 ನಕ್ಷತ್ರಗಳಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇದು ಮೇಷರಾಶಿಯಲ್ಲಿದೆ. ಭರಣಿ ಎಂದರೆ ಹೊಸ ಜೀವನವನ್ನು ಹೊತ್ತವನು ಅಂತ ಅರ್ಥ ಕೊಡುತ್ತೆ ನಮಗೆ. ಮತ್ತು ಪ್ರಕಾಶಮಾನವಾದ ಅಥವಾ ಸಕ್ರಿಯವಾದ ನಕ್ಷತ್ರ ಆಗಿರುತ್ತೆ ಭರಣಿ ನಕ್ಷತ್ರ. ಆದ್ದರಿಂದ ಈ ನಕ್ಷತ್ರದವರು ಶಕ್ತಿವಂತರು ಕೂಡ ಆಗಿರ್ತಾರೆ. ಅನೇಕ ವಿಷಯಗಳಲ್ಲಿ ಆಸಕ್ತಿಗಳನ್ನ ಕೂಡ ಹೊಂದಿರ್ತಾರೆ. ಇವರಿಗೆ ಸಂಗೀತ, ನೃತ್ಯ, ಚಿತ್ರಕಲೆ ಮತ್ತು ಲಲಿತ ಕಲೆಗಳಲ್ಲಿ ಹೆಚ್ಚಿನ ಆಸಕ್ತಿ ಇರುತ್ತೆ. ಈ ನಕ್ಷತ್ರದವರು ಸಂದರ್ಭಕ್ಕನುಗುಣವಾಗಿ ಧೈರ್ಯ ಮತ್ತು ಅಷ್ಟೇ ಕಠಿಣವಾದ ಕಾರ್ಯಗಳನ್ನು ಕೂಡ ಯಶಸ್ವಿಯಾಗಿ ನಿರ್ವಹಿಸ್ತಾರೆ, ಅಂದರೆ ಮಾಡ್ತಾರೆ. ಯಾವುದಕ್ಕೂ ಅಂಜಲ್ಲ ಇವರು. ಯಾವುದೇ ಕೆಲಸವನ್ನು ತುಂಬ ನಿಷ್ಠೆಯಿಂದ ಮಾಡ್ತಾರೆ. ಸೋಂಬೇರಿತನ ಅನ್ನೋದು ಬೀಳಲ್ಲ. ಮತ್ತು ಇವರಿಗೆ ಗಲಾಟೆ ಸಂಘರ್ಷಗಳಂದರೆ ಸ್ವಲ್ಪ ದೂರ ಇರ್ತಾರೆ. ಅದರಿಂದ ನಮ್ಗೆ ಯಾಕೆ ಬೇಕು ಬೇಡಪ್ಪ ಅಂತ ಹೇಳಿ ದೂರನೇ ಉಳ್ಕೋತಾರೆ. ಅಂಥ ಜಾಗಕ್ಕೆ ಇವರು ಹೋಗೋದು ಇಲ್ಲ. ಆದರೂ ವಿವಾದನ ಉಂಟು ಮಾಡೋ ವಿಷಯಗಳನ್ನ ಬಹಳ ಶಾಂತಿಯಿಂದ ಬಗೆಹರಿಸುವ ಪ್ರಯತ್ನ ಕೂಡ ಮಾಡ್ತಾರೆ. ಇವರಿಗೆ ರಾಜತಾಂತ್ರಿಕತೆ ಅಂತ ತುಂಬ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಆದ್ದರಿಂದನೇ ಯಾವ ವಿವಾದ ಆಗಲಿ ಅವರು ತುಂಬ ತಾಳ್ಮೆಯಿಂದ ಶಾಂತಿಯುತವಾಗಿ ಅದನ್ನ ಬಗೆಹರಿಸ್ತಾರೆ. ಇವರು ತುಂಬ ನಿಷ್ಠಾವಂತರು ಕೂಡ ಮತ್ತು ಪ್ರಾಮಾಣಿಕರು ಕೂಡ ಆಗಿರ್ತಾರೆ. ಸ್ನೇಹಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ ಇವರು. ನೆಕ್ಸ್ಟು ಭರಣಿ ನಕ್ಷತ್ರದವರು ಬುದ್ಧಿವಂತರು ಕೂಡ ಆಗಿರ್ತಾರೆ. ಜನರ ಮಧ್ಯೆ ಇವ್ರನ್ನ ಬೇಗ ಗುರುತಿಸ್ಕೊಳ್ಳೋಂಥ ವ್ಯಕ್ತಿತ್ವನ ಹೊಂದಿರ್ತಾರೆ ಇವರು. ಮತ್ತು ಈ ವ್ಯಕ್ತಿತ್ವದಿಂದನೇ ಇವರು ಆಕರ್ಷಣೆ ಅಂದರೆ ಜನರಿಂದ ಆಕರ್ಷಿಸಲ್ಪಡ್ತಾರೆ. ಹಾಗೆ ಇವರು ಸ್ವಲ್ಪ ತರ್ಕ ಸ್ವಭಾವದವರು, ಯಾವುದನ್ನ ಕೂಡ ಬೇಗ ಒಪ್ಕೊಳ್ಳಲ್ಲ. ಅದು ಯಾಕೆ ಹಾಗೆ, ಅದು ಯಾಕೆ ಹೀಗೆ ಅಂತಲೇ ಪ್ರಶ್ನೆ ಮಾಡುವಂಥವ್ರು ಇವರು. ಆ ಕಾರಣಕ್ಕಾಗಿ ಜನರ ಕೆಂಗಣ್ಣಿಗೆ ಇವರು ಗುರಿ ಆಗ್ತಾರೆ.
ಹಾಗೆ ಇವರ ಮಾತು ತುಂಬ ತೀಕ್ಷ್ಣವಾಗಿ ನೇರವಾಗಿರುತ್ತೆ. ಕಡ್ಡಿ ತುಂಡಾದಾಗಿ ಮಾತಾಡ್ತಾರೆ ಅಂತ ಹೇಳ್ತಾರಲ್ಲ, ಅದೇ ಥರ ಇರುತ್ತೆ. ಭರಣಿ ನಕ್ಷತ್ರದವರು ತುಂಬ ಕಟುವಾಗಿ ಕಂಡರು, ಅಂದರೆ ಅವರು ಸ್ವಲ್ಪ ಒರಟಾಗಿ ಕಂಡರೂ ಕೂಡ ಅವರು ತುಂಬ ಉದಾರವಂತರಾಗಿರ್ತಾರೆ. ಹಾಗೆ ಇವರು ಯಾರಿಂದಲೂ ಕೂಡ ಸಹಾಯನ ಬಯಸಲ್ಲ, ಯಾರಾದರೂ ಹೆಲ್ಪ್ ಮಾಡಲಿ ಅಂತ ಕಾಯಲ್ಲ, ಮತ್ತು ಯಾರ ಹತ್ರನೂ ಸಲಹೆ ಕೂಡ ತಗೊಳ್ಳಲ್ಲ. ಇನ್ನೊಬ್ರೇನಾದ್ರು ಇವ್ರನ್ನ ಹೊಗಳುತ್ತಾ ಇದ್ದರೆ ಅದು ಇವ್ರಿಗೆ ಇಷ್ಟ ಆಗಲ್ಲ, ಇವ್ರ ಪಾಡಿಗೆ ಇವ್ರು ಇರ್ತಾರೆ. ನಂತರ ಇವರು ಯಾರಿಗೂ ಎದುರಲ್ಲ, ಜಾಯಮಾನದವರೇ ಅಲ್ಲ, ಯಾರಿಗೂ ಎದುರಂಥ ಜಾಯಮಾನದವರೇ ಅಲ್ಲ ಇವರು. ಇದೇ ಕಾರಣದಿಂದ ಇವ್ರನ್ನ ಕಂಡ್ರೆ ಜನ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ. ಇನ್ನು ಕುಟುಂಬ ವಿಷಯಕ್ಕೆ ಬಂದರೆ ಇವರು ತಮ್ಮ ಕುಟುಂಬ ಮತ್ತು ಪ್ರೀತಿ ಪಾತ್ರರ ಜೊತೆ ಬಹಳ ಚೆನ್ನಾಗಿ ಹೊಂದ್ಕೋತಾರೆ. ಈ ಕಾರಣದಿಂದ ಇವರಿಲ್ಲದಾಗ, ಅಂದರೆ ಏನಾದರೂ ಎಲ್ಲರೂ ಸೇರಿದಂಥ ಸಮಯದಲ್ಲಿ ಇವರ ಹಾಜರು ಇಲ್ಲದಿದ್ದರೆ, ಇವರಿಲ್ಲದಿದ್ದಂಥ ಸಂದರ್ಭದಲ್ಲಿ ಆ ಕುಟುಂಬದವರು ಇವ್ರನ್ನ ತುಂಬಾ ಮಿಸ್ ಮಾಡ್ಕೋತಾರೆ. ಮತ್ತು ಎಲ್ಲರನ್ನ ತುಂಬ ಚೆನ್ನಾಗಿ ಹೊಂದ್ಕೊಳ್ಳೋ ಭಾವನೆ, ಮನೋಭಾವ ಕೂಡ ಇವ್ರಿಗಿರುತ್ತೆ. ಈ ಕಾರಣಕ್ಕಾಗಿ ಇವರಿಲ್ಲದ ಸಮಯದಲ್ಲಿ ಇವರ ಕುಟುಂಬದವರು ಇವ್ರನ್ನ ತುಂಬಾ ಮಿಸ್ ಮಾಡ್ಕೋತಾರೆ. ಆಮೇಲೆ ಇವರಿಗೆ 27ನೇ ವರ್ಷದಲ್ಲಿ ವಿವಾಹ ಭಾಗ್ಯ ಪಡೆಯುವ ಅವಕಾಶ ಕೂಡ ಇರುತ್ತೆ. ಇವರ ಬಾಳ ಸಂಗಾತಿ ಕೂಡ ಸಭ್ಯಸ್ಥರಾಗಿರ್ತಾರೆ ಮತ್ತು ಇವರು ಹಣಕಾಸಿನ ವಿಚಾರದಲ್ಲಿ ಅಳೆದು ತೂಗಿ ವ್ಯವಹಾರ ನಡೆಸ್ತಾರೆ. ಇನ್ನು ಇವರ ಆರೋಗ್ಯದ ವಿಷಯ ನೋಡೋದಾದರೆ ಭರಣಿ ನಕ್ಷತ್ರದವರು ಹೆಚ್ಚಿನ ಅನಾರೋಗ್ಯವನ್ನು ಹೊಂದಿರಲ್ಲ, ಆರೋಗ್ಯದಿಂದನೇ ಇರ್ತಾರೆ ಮತ್ತು ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಲ್ಲ ಇವರು. ಆದರೆ ಅಂದರೆ ಕೇರ್ ಮಾಡಲ್ಲ. ಇವರಿಗೆ ಸಾಮಾನ್ಯವಾಗಿ ಹಲ್ಲಿನ ತೊಂದರೆಗಳು, ಜ್ವರ, ಮೈಕೈ ನೋವು, ಶುಗರ್ ಮುಂತಾದ ಕಾಯಿಲೆಗಳಿಂದ ಇವರು ಸ್ವಲ್ಪ ಬಾಧಿಸಲ್ಪಡ್ತಾರೆ. ಇವರಿಗೆ ನೀರೆಂದರೆ ಸ್ವಲ್ಪ ಭಯ ಇರುತ್ತೆ. ಹಾಗೆ ಇವರಿಗೆ ತಿನ್ನೋದಂದರೆ ಭಾಳ ಇಷ್ಟ. ಆದರೆ ಇದರಿಂದನೇ ಅವರು ಕಷ್ಟ ಕೂಡ ಪಡ್ತಾರೆ. ಅದಕ್ಕೆ ತಿನ್ನೋ ವಿಷಯದಲ್ಲಿ ನೀವು ಸ್ವಲ್ಪ ಜಾಗ್ರತೆಯಿಂದ ಇರೋದೇ ಒಳ್ಳೆಯದು. ಏನು ಕಾಣ್ತದೆ ಅದೆಲ್ಲ ತಿಂತಾ ಇದ್ದರೆ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅದು. ಇನ್ನು ವೃತ್ತಿ ಜೀವನವನ್ನು ನೋಡೋದಾದರೆ ಭರಣಿ ನಕ್ಷತ್ರದವರು ತಮ್ಮ ಕೆಲಸದ ವಿಷಯದಲ್ಲಿ ತುಂಬ ಏರಿಳಿತಗಳನ್ನ ಕಾಣ್ತಾರೆ. ಎಲ್ಲೂ ಒಂದು ಕಡೆ ನಿಂತು ಕೆಲಸ ಮಾಡಲ್ಲ ಇವರು. ಅಲ್ಲೊಂದು ಸ್ವಲ್ಪ ದಿನ, ಇಲ್ಲೊಂದು ಸ್ವಲ್ಪ ದಿನ ಈ ಥರನೇ ಮಾಡ್ತಾರೆ. ಇದರಿಂದ ಇವರಿಗೆ ಕಷ್ಟಗಳೇ ಜಾಸ್ತಿ ಆಗುತ್ತೆ. ಆದರೆ 33 ವರ್ಷದ ನಂತರ ಸ್ವಲ್ಪ ಅನುಕೂಲಗಳಾಗ್ತದೆ. ಆದರೆ ಪ್ರಯತ್ನ ಬಹಳ ಮುಖ್ಯ. ಯಾವುದೇ ಕೆಲಸಕ್ಕೂ ನಾವು ಪ್ರಯತ್ನ ಪಡಲೇಬೇಕು.
ಭರಣಿ ನಕ್ಷತ್ರದವರು ಸಂಗೀತ, ಯಾವುದಾದರೂ ಆವಿಷ್ಕಾರದ ಬಗ್ಗೆ ಅಂದರೆ ಈ ಪ್ಲ್ಯಾಟ್ಫಾರಮ್ಗಳಲ್ಲಿ, ಮಾಧ್ಯಮ, ಕ್ರೀಡೆ, ಸೇವಾ ಉದ್ಯಮ ಅಂದರೆ ಸೋಷಿಯಲ್ ಸರ್ವಿಸ್, ಆಮೇಲೆ ಶಸ್ತ್ರ ಚಿಕಿತ್ಸಕರಾಗಿ ಕೆಲಸ ಮಾಡ್ಬೋದು. ಮತ್ತು ಕಾನೂನು ವಿಷಯದಲ್ಲಿ ಇವರು ಇನ್ನೂ ಅನೇಕ ಹಂತದ ಕೆಲಸಗಳನ್ನ ಕೂಡ ಮಾಡ್ಬೋದು. ಭರಣಿ ನಕ್ಷತ್ರದವರ ಮುಖ್ಯ ಅಂಶಗಳೆಂತ ಹೇಳಿದ್ರೆ, ಭರಣಿ ನಕ್ಷತ್ರದ ಸಂಖ್ಯೆ 2, ಭರಣಿ ನಕ್ಷತ್ರದ ರಾಶಿ ಮೇಷರಾಶಿ, ಭರಣಿ ನಕ್ಷತ್ರದ ಚಿಹ್ನೆ ಯೋನಿ, ಭರಣಿ ನಕ್ಷತ್ರದ ಬಣ್ಣ ಕೆಂಪು, ಭರಣಿ ನಕ್ಷತ್ರದ ಸಂಖ್ಯೆ 9, ಭರಣಿ ನಕ್ಷತ್ರದ ಗುಣ ರಾಜಸ್ ಗುಣ ಅಂದರೆ ರಜಸ್ಸು, ಭರಣಿ ನಕ್ಷತ್ರದ ಮರ ಆಮ್ಲ ಮರ ಆಗಿರುತ್ತೆ. ಇದಿಷ್ಟು ಮುಖ್ಯ ಅಂಶಗಳು. ಇನ್ನು ಇವರು ಕಾಳಿ ದೇವ್ರನ್ನ ಪೂಜೆ ಮಾಡಬಹುದು. ಜೊತೆಗೆ ಮನೆ ದೇವ್ರ ಆರಾಧನೆ ಕೂಡ ಇವರಿಗೆ ಶುಭ ಫಲನೆ ಕೊಡುತ್ತೆ. ಕಾಳಿ ಮಂತ್ರನ ಪ್ರತಿದಿನ 108 ಸಾರಿ ಉತ್ತರಾಭಿಮುಖವಾಗಿ ಜಪಿಸೋದ್ರಿಂದ ದೇವಿಯ ಅನುಗ್ರಹ ಕೂಡ ಇವರಿಗೆ ಸಿಗುತ್ತೆ. ಆದರೆ ಕಾಳಿ ಮಂತ್ರವನ್ನು ಜಪಿಸುವ ಮುನ್ನ ದೀಕ್ಷೆ ತೆಗೆದುಕೊಳ್ಳಬೇಕು. ಕೆಲವು ನಿಯಮ ಕೂಡ ಇರುತ್ತೆ. ಆದ್ದರಿಂದ ನಾನಿಲ್ಲಿ ನಿಮಗೆ ಕಾಳಿ ಮಂತ್ರ ಕೊಟ್ಟಿರೋದಿಲ್ಲ. ದೀಕ್ಷೆ ಪಡೆದು ಗುರುಗಳ ಮಾರ್ಗದರ್ಶನದಲ್ಲಿ ಮಾತ್ರ ನೀವು ಮಂತ್ರನ ಜಪ ಮಾಡಬೇಕಾಗುತ್ತೆ. ಇದು ಬಹಳ ಮುಖ್ಯವಾಗಿರುತ್ತೆ. ಇದಿಷ್ಟು ಭರಣಿ ನಕ್ಷತ್ರದ ಗುಣ ಸ್ವಭಾವಗಳು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಡಿಸ್ಲೈಕ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.